Hello folks, welcome to Talk in Town. February ಹದಿನಾರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಪಾಲಿಗೆ ಅತಿ ದೊಡ್ಡ ಹಬ್ಬ ಗುರು. ನಲವತ್ತೇಳನೇ ವರ್ಷಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಾಲಿಟ್ಟಿದ್ದಾರೆ. ಮಧ್ಯರಾತ್ರಿಯಿಂದನೇ ದರ್ಶನ್ರ ಮನೆ ಸಮೀಪ ಜನ ಸಾಗರ ಅನ್ನೋ ಸಾಗರ. ಈಗಾಗಲೇ ಜನ ಹೆಂಗ್ ಸೇರಿದ್ದಾರೆ ಅನ್ನೋ ವಿಜುವಲ್ಸ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ, ಶಾರ್ಟ್ಸ್ ಅಲ್ಲಿ ಜೊತೆಗೆ ವಿಡಿಯೋಸು ಕೂಡ ಹಾಕಿದ್ದೀನಿ. ಹೆಂಗಿದೆ ಕ್ರೇಜು ಅಂತ ತಿಳ್ಕೊಬೇಕು ಅಂದ್ರೆ ಚಾನಲ್ ಚೆಕ್ ಮಾಡಿ ಹೋಗಿ ಆ ವಿಡಿಯೋಸ್ ಕೂಡ ನೋಡಿ. ಇನ್ನು ನಾನು ಈಗಾಗಲೇ ಹೇಳಿದ್ದಂಗೆ ದರ್ಶನ್ ಅವರ ಬರ್ತ್ಡೇಗೆ ಸಾಲು ಸಾಲು ಸರ್ಪ್ರೈಸ್ ಜೊತೆಗೆ ಸಿಕ್ಕಾಪಟ್ಟೆ ಗುಡ್ ನ್ಯೂಸ್ಗಳು ಅಭಿಮಾನಿಗಳಿಗಿದೆ ಅಂತ ಹೇಳಿದ್ದೆ. ಸೊ ಅಂದ್ಕೊಂಡ ಹಂಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಕರೆಕ್ಟ್ ಆಗಿ ಡೆವಿಲ್ ಸಿನಿಮಾದ ಗ್ಲಿಂಪ್ಸಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಒಬ್ಬ ಏನ್ ಕ್ರೇಜು ಗುರು, ಬರ್ತ್ಡೇ ಟೈಮಲ್ಲಿ ರಿಲೀಸ್ ಆಗಿರೋದು ಬೇರೆ ಕೇಳಬೇಕಾ? ಡೆವಿಲಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಲುಕ್ ಹೆಂಗಿರುತ್ತೆ, ಅವ್ರ ಮ್ಯಾನರಿಸಮ್ ಹೆಂಗಿರುತ್ತೆ, ಕಾಸ್ಟ್ಯೂಮ್ಸ್ ಹೆಂಗಿರುತ್ತೆ, ಓವರ್ ಆಲ್ ಸಿನಿಮಾ ಕ್ವಾಲಿಟಿ ಹೆಂಗಿರುತ್ತೆ ಅನ್ನೋದನ್ನ ಈ ಗ್ಲಿಂಪ್ಸ್ ಅಲ್ಲಿ ನಿರ್ದೇಶಕ ಪ್ರಕಾಶ್ ವೀರ್ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಅಭಿಮಾನಿಗಳು ಇದನ್ನ ನೋಡಿ ದಿಲ್ ಖುಷ್ ಆಗಿರೋದಕ್ಕೆ ಸಿಕ್ಕಾಪಟ್ಟೆ ರೀಸನ್ಸ್ ಇದೆ. ಅದರ ಪೈಕಿ ಒಂದಷ್ಟು ಹೇಳ್ತೀನಿ. ಕಾಟೇರ ಬಿಗ್ ಸಕ್ಸಸ್ ಆಗಿರೋದ್ರಿಂದ ಜವಾಬ್ದಾರಿ ಇನ್ನೂ ಜಾಸ್ತಿ ಇತ್ತು. ನೆಕ್ಸ್ಟ್ ಸಿನಿಮಾಗೆ ಅದನ್ನು ಕ್ಯಾರಿ ಮಾಡಬೇಕಾಗಿತ್ತು, ಹೆಂಗ್ ಬರುತ್ತೋ ಏನೋ ಅನ್ನೋದಿತ್ತು. ಇನ್ನೊಂದು, ಕಾಟೇರದಲ್ಲಿ ಪಕ್ಕಾ ಹಳ್ಳಿ ಸೊಗಡಿನ ಹಳ್ಳಿ ಹೈದನ ಪಾತ್ರ ಒಂದರಲ್ಲಿ ನಟ ದರ್ಶನ್ ಕಾಣಿಸ್ಕೊಂಡಿದ್ರು. ಪಂಚೆ ಶರ್ಟು, ನೆಟ್ ಬನೀನು, ಕಬ್ಬಣ ಬಡಿಯೋ ಪಾತ್ರ, ಕತ್ತಿ ಮಾಡೋ ಪಾತ್ರ. ಇಲ್ಲಿ ನೋಡಿದ್ರೆ ಕಂಪ್ಲೀಟ್ ಚೇಂಜ್ ಓವರ್ ಗುರು. ಡೆವಿಲ್ ನೋಡಿದ್ರೆ ಯಾವ ಲೆವೆಲ್ಲು ಅಂತೀರಾ? ಬಟ್ ಡೆವಿಲ್ ಅಲ್ಲಿ ಟೋಟಲಿ ಡೆಡ್ ಆಪೋಸಿಟ್ ಲುಕ್ಕು, ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ, ಚಾರ್ಮಿಂಗ್ ಆಗಿ, ಫುಲ್ಲು ಮ್ಯಾನರಿಸಮ್ಮು, ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಾಣಿಸ್ಕೊಂಡಿದ್ದಾರೆ. ಒಂದು ರೈಮ್ಸ್ ತರ ಡೈಲಾಗ್ ಒಂದನ್ನು ಹೇಳಿದ್ದಾರೆ. ನಮ್ಮನೇಲಿ ಒಂದು ಪುಟ್ಟ ಮಗು ಇದೆ, ಆ ಮಗುಗೆ ಫೋಟೋ ತೆಗೆದ್ರೆ ತುಂಬಾ ಕೋಪ ಬರುತ್ತೆ, ಕೋಪ ಬಂದ್ರೆ ಫೋಟೋ ತೆಗೆದವ್ರ ಕೈನ ಮಗು ಕಟ್ ಮಾಡಿಬಿಡುತ್ತೆ ಅಂತ ಯಾರನ್ನೋ ಮಂಡಿಗಾಲು ಊರಿಸಿ ಹಣೆಗೆ ಬುಲೆಟ್ ಇಳಿಸಿದ್ದಾರೆ. ಡೆವಿಲ್ is back ಅನ್ನೋ ಹಾಗೆ ಅವ್ರದ್ದೊಂದು ಸ್ಮೈಲ್ ಇದೆಯಲ್ಲ, ಆ ದುರ್ಯೋಧನನ್ ಸ್ಟೈಲಲ್ಲಿ ಆ ಸ್ಮೈಲ್ ಇಲ್ಲೂ ಇದೆ, ಅದೇ ಲೆವೆಲ್ಗೂ ವರ್ಕೌಟ್ ಆಗಿದೆ. ಸದ್ಯಕ್ಕೆ ರಿಲೀಸ್ ಆಗಿರೋ ಗ್ಲಿಂಪ್ಸ್ ಅಲ್ಲಿ ಗೊತ್ತಾಗ್ತಾ ಇರೋದೇನೆಂದ್ರೆ ಸಿಕ್ಕಾಪಟ್ಟೆ ರಿಚ್ ಮೇಕಿಂಗ್ ಇರುತ್ತೆ ಅನ್ನೋದು. ನೀವು ಆ ಇಂಟೀರಿಯರು, ಆ ಲೈಟಿಂಗ್ಸ್ ನೋಡಿದ್ರೆ ಅದು ಗೊತ್ತಾಗುತ್ತೆ. ಇನ್ನು ಡಿ ಒ ಪಿ ಬಗ್ಗೆ ಹೇಳಲೇಬೇಕು. ಜಸ್ಟ್ ಒಂದು ಗ್ಲಿಂಪ್ಸ್ ಆದರೂ ಕೂಡ ಸುಧಾಕರ್ ಅವ್ರ ವರ್ಕ್ ಹೆಂಗಿರುತ್ತೆ ಅನ್ನೋದನ್ನ ಇದರಲ್ಲಿ ನೆಕ್ಸ್ಟ್ ಲೆವೆಲ್ ತೋರಿಸಿದ್ದಾರೆ. ಕ್ಯಾಮ್ರಾ ಆ್ಯಂಗಲ್ಸ್ ಶಿಫ್ಟ್ ಆಗಿರೋ ರೀತಿ, ಅಂದರೆ ವಿತೌಟ್ ಕಟ್ಟಿಂಗ್ ಅದೇ ಆ್ಯಂಗಲ್ಸ್ ಬೇರೆ ಬೇರೆ ಕಡೆಗೆ ಬಂದು ಶಿಫ್ಟ್ ಆಗಿರೋ ರೀತಿ ಇದೆಯಲ್ಲ, ಕ್ರೇಜಿ ಅಂತ ಹೇಳ್ಬೋದು ಅದು. ಆನ್ the whole ಕಾಟೇರಾದಲ್ಲಿ ಹಳ್ಳಿ ಹೈದಂತರ ಡಿ ಬಾಸ್ನ ಕಣ್ತುಂಬಿಕೊಂಡಿದ್ದ ಫ್ಯಾನ್ಸ್ ಈಗ ಡೆವಿಲ್ ಆಗಿ, ಸಿಕ್ಕಾಪಟ್ಟೆ ಸ್ಟೈಲಿಶ್ ಡೆವಿಲ್ ಆಗಿ ನೋಡೋದಕ್ಕೆ ರೆಡಿ ಆಗ್ತಿದ್ದಾರೆ. ಅದಕ್ಕಿನ್ನೂ ಟೈಮ್ ಇದೆ, ಬಟ್ ಸ್ಟಿಲ್ ಬರ್ತ್ಡೇ ಸ್ಪೆಷಲ್ ಅಂತ ಚಿತ್ರತಂಡ ಒಂದು ಗ್ಲಿಂಪ್ಸ್ ಕೊಟ್ಟಿರೋದು ಅಭಿಮಾನಿಗಳಿಗಂತೂ ರೋಮಾಂಚನ ಆಗಿದೆ ಅಂತಾನೆ ಹೇಳ್ಬೋದು. ಅಭಿಮಾನಿಗಳ ರೆಸ್ಪಾನ್ಸ್ ಹೆಂಗಿದೆ ಅಂತ ತಿಳ್ಕೊಬೇಕಾ?
ಹಂಗಿದ್ರೆ ನೀವು ಆ ಗ್ಲಿಮ್ಸ್ ಕೆಳಗೆ ಹೋಗಿ ಕಮೆಂಟ್ ಬಾಕ್ಸ್ ಓದ್ತಾ ಹೋಗಿ ಗೊತ್ತಾಗುತ್ತೆ. ಎಷ್ಟೋ ಜನ ಕಮೆಂಟ್ ಮಾಡಿರೋದು, ಸದ್ಯ ಇದು ನೋಡಿದ್ಮೇಲೆ ಒಂದು ಸಮಾಧಾನ ಆಯ್ತು ಗುರು ಅಂತ. ಅಷ್ಟು ಎಕ್ಸೈಟೆಡ್ ಆಗಿ ಅಷ್ಟು ಉಸಿರಿಟ್ಕೊಂಡು ಕಾಯ್ತಾ ಇದ್ರು. ಕಾಟೇರ ಅಂತ ಬಿಗ್ ಸಕ್ಸಸ್ ಆದ್ಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಹೆಂಗಿರುತ್ತೋ ಏನೋ ಅಪ್ಪ ದರ್ಶನ್ದು, ಅದರದ್ದೊಂದು ಗ್ಲಿಮ್ಸ್ ನೋಡ್ಬೇಕಲ್ಲ. ಡೆವಿಲ್ ಹೆಸರೇನೋ ಸಖತ್ತಾಗಿದೆ, ಬಟ್ ಕ್ವಾಲಿಟಿ ಏನು, ಕಾಂಟೆಂಟ್ ಏನು, ಚಾಲೆಂಜಿಂಗ್ ಸ್ಟಾರ್ ಹೆಂಗೆ ಕಾಣಿಸ್ತಾರೆ ಅಂತ. ಬಾಡಿನ ಫುಲ್ ಫೈನ್ ಟ್ಯೂನ್ ಮಾಡಿದ್ದಾರೆ. ಮಾಸ್ ಸ್ವಲ್ಪ ಇಳಿಸಿ ಶೇಪ್ ಜಾಸ್ತಿ ಕೊಟ್ಟಿದ್ದಾರೆ ಬಾಡಿಗೆ. ಮೀಸೆ ಫುಲ್ ತೆಗೆದಿದ್ದಾರೆ. ಟ್ರಿಮ್ ಲುಕ್ಕಲ್ಲಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ವಿತ್ ಬ್ಲೇಸರ್ಸ್ ಸಖತ್ ಸ್ಟೈಲಿಶ್ ಡೆವಿಲ್ ಆಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಾಣಿಸ್ತಾ ಇದ್ದಾರೆ. ಇದೇ ಖುಷಿಲಿ ಅಭಿಮಾನಿಗಳು ಬರ್ತ್ಡೇ ಸೆಲೆಬ್ರೇಷನ್ನ ಇನ್ನೂ ಜೋರು ಮಾಡಿದ್ದಾರೆ. ಇದೆಲ್ಲ ಆದ್ಮೇಲೆ ಸಂಜೆ ಮತ್ತೆ ಶ್ರೀರಂಗಪಟ್ಟಣದ ಹತ್ರ ದರ್ಶನ್ ಇಂಡಸ್ಟ್ರಿಗೆ ಬಂದು ಹೀರೋ ಆಗಿ ಇಪ್ಪತ್ತೈದು ವರ್ಷ ಆಯ್ತು ಅನ್ನೋ ಕಾರಣಕ್ಕೆ ಆ ಸಂಭ್ರಮ, ಅದಕ್ಕೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಅಲ್ಲಿ ಇನ್ನೇನು ಸರ್ಪ್ರೈಸ್ ಇರುತ್ತೆ ಅನ್ನೋದನ್ನ ಸದ್ಯ ಅಭಿಮಾನಿಗಳು ಎದುರು ನೋಡ್ತಿದ್ದಾರೆ. ಅಲ್ಲಿ ಸಿಗೋ ಅಪ್ಡೇಟ್ ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ಇಡ್ತೀನಿ. ಸೊ ಡಿ ಬಾಸ್ ಬರ್ತ್ಡೇಗೆ ಕೊಟ್ಟಿರೋ ಅಪ್ಡೇಟ್ ಅಭಿಮಾನಿಗಳಿಗೆ ಎಷ್ಟು ಖುಷಿ ಕೊಟ್ಟಿದೆ ಅನ್ನೋದನ್ನ ಆಸ್ ಎ ಫ್ಯಾನ್ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ವ್ಯಕ್ತಪಡಿಸಬಹುದು.